ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೇಳ್ಕೊಡ್ತಾ ಇರೋದು biryani, chikan biryani ಹೇಗೆ ಮಾಡ್ತೀನಿ ಅಂತ ಕೊನೆವರೆಗೂ ನೋಡಿ. ಸಖತ್ತಾಗಿತ್ತು. ನಾನಂತೂ ಮನಸ್ಫೂರ್ತಿಯಿಂದ ತಿಂದೀನಿ. ಮತ್ತೆ ಮತ್ತೆ ತಿನ್ನಬೇಕನ್ಸುತ್ತೆ. ಟ್ರೈ ಮಾಡಿ ನೋಡಿ ಬೇಕಾದರೆ. ಏನಿಲ್ಲ, ಮಿಕ್ಸಿ ಬೌಲ್ ತೊಗೊಳ್ಳಿ, ಸ್ವಲ್ಪ ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ ಫಸ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ. ಸೈಡ್ಗೆ ಇಟ್ಕೊಂಡು ಈ ಕಡೆ ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಮತ್ತು ಆಯಿಲ್ ಹಾಕ್ಕೊಳ್ಳಿ. ಎರಡು ಕಾದ್ಮೇಲೆ ನೀವು ಪಲಾವ್ ಮಿಕ್ಸ್ ತರ್ತೀರಲ್ಲ, ಚಕ್ಕೆ ಲವಂಗ, ಅದನ್ನು ಹಾಕ್ಕೊಳ್ಳಿ. ಎರಡನ್ನೂ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡು ಈರುಳ್ಳಿ, 2 ಈರುಳ್ಳಿ ಹಾಕೋತಾ ಇದ್ದೀನಿ ಇಲ್ಲಿ. ಈರುಳ್ಳಿನೂ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ಆಮೇಲೆ 3 ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಪುದೀನ, ಕೊತ್ತಂಬರಿ ಇವೆರಡನ್ನೂ ಹಾಕಿ. ಹಾಕಿದ್ಮೇಲೆ ರುಬ್ಕೊಂಡಿರ್ತೀರಲ್ಲ ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯ್ದು, ಅದನ್ನು ಹಾಕಿ ಟೊಮೊಟೊ ಜೊತೆ. ಹಾಕಿದ್ಮೇಲೆ ಆ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಳಿ. ಚಿಕನ್ನ ಚಿಕ್ಕದಾಗಿ ಹಚ್ಕೊಳ್ಳಿ. ಅಲ್ಲೆಲ್ಲ ಹಚ್ಕೊಟ್ಟಿರ್ಬೇಕಾದ್ರೆ ಸ್ವಲ್ಪ ದಪ್ಪನಾಗೆಲ್ಲ ಹಚ್ಚಿರ್ತಾರೆ. ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಹಚ್ಕೊಳ್ಳಿ. ಹಚ್ಕೊಂಡು ಕ್ಲೀನಾಗಿ ತೊಳ್ಕೊಳ್ಳಿ. ಒಂದು 2-3 ಸತಿ ತೊಳ್ಕೊಳ್ಳಿ. ತೊಳ್ಕೊಂಡು ಚಿಕನ್ನ ಮಸಾಲೆ ಮಾಡ್ಕೊಂಡಿರ್ತೀರಲ್ಲ, ಆ ಮಸಾಲೆ ಒಳಗಡೆ ಹಾಕಿ. ಫುಲ್ ಎಲ್ಲದಕ್ಕೂ ಮಸಾಲೆ ಆಗಬೇಕು, ಆ ರೀತಿ ಕಲಿಸ್ಕೊಳ್ಳಿ. ಚಿಕನ್ನ ಕಲಿಸ್ಕೊಂಡು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಉಪ್ಪು ಕಡಿಮೆನೇ ಹಾಕ್ಕೊಂಡಿರಿ, ಚಿಕನ್ ಸಪ್ಪೆ ಇರಬಾರ್ದು ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತೀರ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಈಗ ನೀವು ಎಷ್ಟು ಅಕ್ಕಿ ಇಡ್ತಿದ್ದೀರಾ, ಇವಾಗ 1 ಗ್ಲಾಸ್ ಅಕ್ಕಿ ಇಡ್ತಿದ್ರೆ 2 ಗ್ಲಾಸ್ ನೀರು ಹಾಕಬೇಕು. ನಾನು 2 ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಗರಂ ಮಸಾಲ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, 1 ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ. ಈಗ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಗಲೇ 4 ಮೆಣಸಿನ್ಕಾಯಿ ಹಾಕಿರ್ತೀರ. ಈಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಈಗ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಮೊಸರು, ಒಂದು ಮೊಟ್ಟೆ ಹಾಕ್ಕೊಳ್ಳಿ. ಆಮೇಲೆ ಈಗ ಅಕ್ಕಿ ತೊಳ್ಕೊಂಡಿರಿ, ಏನು ನೆನಾಕೇನು ಇರಬೇಡ್ರಿ. ಅಕ್ಕಿ ತೊಳ್ಕೊಂಡು 2 ವಿಜಿಲ್ ಕೂಗಿಸ್ಕೊಳ್ಳಿ. ನಿಮ್ಮ biryani ರೆಡಿ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ, ನೀವೇ ಮತ್ತೆ ಮತ್ತೆ ಮನೇಲಿ ಮಾಡ್ತಾನೆ ಇರ್ತೀರ. ಟ್ರೈ ಮಾಡಿ ಬೇಕಾದ್ರೆ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಬಂದು ಮತ್ತೆ ಮರಿಬೇಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಎಲ್ರಿಗೂ.